ವೆಜ್ಜು ನಾನ್ ವೆಜ್ ಅಂತ ಎರಡು ನಿಮ್ಮ ಕಾರ್ಯಕ್ರಮದಲ್ಲಿ ನೋಡಿದ್ವಿ ಎಲ್ಲ ಕಡೆ. ಇಲ್ಲಿ ಬಲಿ ಕೊಡತಕ್ಕಂಥದ್ದು ಒಂದು ನಾನ್ ವೆಜ್ ಅವರು ಯಾರು ಕೊಡ್ತಾರೋ ಅವ್ರು ಮಾತ್ರ ಸೀಮಿತವಾಗಿರುತ್ತೆ. ನಮ್ಮಲ್ಲಿ ಬಲಿ ಕೊಡೋಂಥದ್ದು ಇರಲ್ಲ. ನಮ್ಮಲ್ಲಿ ಏನು ಬಲಿ ಕೊಡ್ತೀವಿ ಅಂದರೆ ಧೂಪವನ್ನು ಹಾಕ್ತೀವಿ ಅಂತ. ಇಲ್ಲಿ ನಿಧಿರೋ ಕಡೆ ಧೂಪ ಹಾಕ್ತಾರೆ ಅಂತ. ಅದಕ್ಕೆ ಸ್ವರ್ಣ ತಂತ್ರ ಅಂತ ಒಂದು ತಂತ್ರ ಇರುತ್ತೆ. ಅದರಲ್ಲಿ ಏನು ಮಾಡ್ತಾರೆ ಅವರು ಅಂದರೆ, ಆ ಲಕ್ಷ್ಮಿ ಧನರೂಪಲಾಗಿರ್ತಕ್ಕಂಥ ಲಕ್ಷ್ಮಿ ಇರ್ತಾಳೆ. ಆ ಲಕ್ಷ್ಮಿ ಜಾಗದಲ್ಲಿ ರಾಕ್ಷಸರು, ಭೂತಗಳು, ಬೇತಾಳನೆಂಬ ನಾಯಕ, ದೇವತೆಗಳು, ಯಕ್ಷರು, ನಾಗಲೋಕವಾಸಿಗಳು ಎಲ್ಲರೂ ಇರ್ತಾರೆ ಅಂತ. ಆದರೆ ಇವರೆಲ್ಲ ಆಲ್ಮೋಸ್ಟ್ ವೆಜಿಟೇರಿಯನ್ ಸಂಬಂಧಪಟ್ಟವ್ರೆ ಅಂತ. ಆದರೆ ಅವ್ರಿಗೆ ಏನು ಮಾಡ್ತಾರೆ ಅಂದರೆ, ಕಟಕರೋಹಿಣಿ ಅಂತ ಇರ್ತದೆ, ಕಟಕರೋಹಿಣಿ ಭಾಗ್ಯಮರ ಅಂತ ಇರ್ತದೆ. ಅದ್ರದ್ದೊಂದು ಧೂಪ ಹಾಕಬೇಕು ಅಂತ. ಒಂದು ಧೂಪ ಅಂದರೆ ಮೊದಲು ನಾವು ಅಂಜನ ಹಾಕ್ತಾರೆ. ಯಾರು ಅಂಜನ ಇರ್ತದೋ ಅಂಜನದಲ್ಲಿ ಗೊತ್ತಾಗುತ್ತೆ.
ಇದ್ರ ನಡುವೆ ಇನ್ನೊಂದು ಪ್ರಶ್ನೆ ಇದೆ ನಂದು. ಈಗ ಸರಿ ಆಯ್ತು, ಈಗ ಸರ್ಕಾರವೇ ಒಂದು ನಿರ್ಧಾರ ತಗೊಳ್ತು, ಒಂದು ಟೀಮನ್ನ ರೆಡಿ ಮಾಡ್ತು, ಅಲ್ಲಿ ಏನಾದ್ರೂ ಸಿಗುತ್ತಾ ಅಂದ್ಕೊಂಡು ಒಂದು ಟೀಮ್ ರೆಡಿ ಮಾಡಿದ್ರು, ಅವ್ರು ಅಗ್ಯಕ್ಕೆ ಶುರು ಮಾಡಿದ್ರು. ಸರ್ಕಾರ ತಗೊಂಡಂತಹ ನಿರ್ಧಾರಕ್ಕೆ ಇಲ್ಲೊಂದು ಅಮಾಯಕ ಜೀವ ಬಲಿಯಾದಂಗ ಆಗ್ಲಿಲ್ವಾ? ಈ ಪ್ರಶ್ನೆ ಕೇಳ್ತೀನಿ, ಬರ್ತೀನಿ ಬರ್ತೀನಿ ಗುರುಗಳೇ. ಅದಕ್ಕಿಂತ ಮುಂಚೆ ಅನಂತ್ ಸರ್, ನಾನು ಇತಿಹಾಸದ ಬಗ್ಗೆ ಕೆದ್ಕೋದಾದ್ರೆ, ಎಸ್, ಈಗ ಈ ಲಕ್ಕುಂಡಿಯಲ್ಲಿ ಅಗಿತಾ ಅಗಿತಾ ಚಿನ್ನ ಸಿಗುತ್ತಾ ಬಂಗಾರ ಸಿಗುತ್ತಾ ಅಂತ ಹೋದ್ರೆ ಈ ಕಲ್ಲಿನ ಕೊಡಲಿ ಸಿಕ್ಕಿದ್ದು ಅಂಡ್ ಆದಿಶೇಷನ ಒಂದು ವಿಗ್ರಹ ಸಿಕ್ಕಿದ್ದು ಇವೆಲ್ಲವನ್ನ ಗಮನಿಸ್ತಾ ಇದ್ದೀವಿ. ಸೊ ಇದು ಯಾವ್ದೋ ಶಿಲಾಯುಗವನ್ನ ನೆನಪಿಸ್ತಾ ಇದೆ. ಇದ್ರ ಬಗ್ಗೆ ಇತಿಹಾಸ ಕೆತ್ಕೋದಾದ್ರೆ ನೀವು?
ವಿದ್ಯಾ ಮೇಡಮ್ ಕೇಳಿ, ಇವತ್ತು ಲಕ್ಕುಂಡಿ ಉತ್ಖನನ ಮಾಡ್ತಾ ಇದ್ದಾರೆ. ಇದು ಯಾಕೆ ಅಂತ ಕೇಳಿದ್ರೆ, ಇತಿಹಾಸದ ಪರಂಪರೆಯನ್ನ, ನಮ್ಮ ಸಂಸ್ಕೃತಿಯನ್ನ ಶೈಕ್ಷಣಿಕವಾಗಿ ವೈಜ್ಞಾನಿಕವಾಗಿ ಪತ್ತೆ ಮಾಡಿ ಯುನೆಸ್ಕೋ ಪಟ್ಟಿಯಲ್ಲಿ, ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿಸಬೇಕು ಅನ್ನುವಂತ ಉದ್ದೇಶ ಮಾತ್ರ. ಇಲ್ಲಿ ಬಹಳಷ್ಟು ರಾಜರು ಆಳಿದ್ದ ಕುರುಹುಗಳು ಇರುವುದರಿಂದ ಎಲ್ಲಕ್ಕಿಂತ ಮುಖ್ಯವಾಗಿ ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ ಬಹಳ ಮುಖ್ಯ ಇವು. ಸೊ ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆಯಲ್ಲಿ ಬಂದಂತ ಲಕ್ಕುಂಡಿ ಅಲ್ಲಿ ಏನಾಗ್ತದೆ, ಯಾಕೆ ಅಲ್ಲಿ ಮುತ್ತು ರತ್ನಗಳು ಸಿಗ್ತಾವೆ ಅಂದ್ರೆ, ವಿಜಯನಗರ ಸಾಮ್ರಾಜ್ಯ ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ಅಲ್ಲಿ ಮುತ್ತು ರತ್ನಗಳನ್ನು ಕಾಲ್ಪೋಲಿಂದ ಅಳಿತಿದ್ರು ಮಾರ್ಕೆಟ್ ನಲ್ಲಿ. ಸೊ ಆ ಸಂದರ್ಭದಲ್ಲಿ ಲಕ್ಕುಂಡಿ ಇತ್ತು, ಅಲ್ಲಿ ಮುತ್ತು ರತ್ನಗಳಿವೆ, ಇತಿಹಾಸದ ಕುರುಹುಗಳಿವೆ. ಆಮೇಲೆ ಇವೆಲ್ಲ ಆದಿಶಕ್ತಿ ಸಿಗುವುದು, ಆದಿಶೇಷ ಸಿಗುವುದು, ಸರ್ಪ ಸಿಗುವುದು, ಮತ್ತೆ ಎಲ್ಲ ಅದಕ್ಕೇನು ಇತಿಹಾಸ ಪಾರಂಪರಿಕವಾದಂತ ವ್ಯವಸ್ಥೆ, ಪುರಾತತ್ವ ಇಲಾಖೆಗೆ ಬೇಕಾದಂತ ಎಲ್ಲ ಅದ್ರ ಉದ್ದೇಶ, ಗುರಿ, ಯೋಜನೆಗಳು, ಆಲೋಚನೆಗಳು, ಯೋಜನೆ ಯೋಚನೆಗಳು ಅವೆಲ್ಲ ಸಿಗ್ಲಿಕ್ಕೆ ಸಾಧ್ಯ. ಅಲ್ಲಿ ರಾಜರ ಆಳಿದ್ದು ನಾಡದು. ದಕ್ಷಿಣ ಭಾರತದಲ್ಲೇ ಬಹುದೊಡ್ಡ ವಾಣಿಜ್ಯ ಕೇಂದ್ರ ಅದು, ಆರ್ಥಿಕ ಕೇಂದ್ರ ಅದು, ಐತಿಹಾಸಿಕ ಸ್ಥಾನ ಅದು. ವಿಶ್ವ ಪಾರಂಪರಿಕ ಪಟ್ಟಿಗೆ ಬೇಕಾಗ್ತಕ್ಕಂಥ ಎಲ್ಲಾ ವ್ಯವಸ್ಥೆನೂ ಇರುವಂತ ಸರ್ವಧರ್ಮದ ಲಕ್ಕುಂಡಿ ಕೇಂದ್ರ ಸ್ಥಾನ ಹದಿನಾಲ್ಕನೇ ಶತಮಾನದಲ್ಲಿ ಇತ್ತು.
ಹೊಯ್ಸಳರ ವಿಷ್ಣುವರ್ಧನ ಸೊರಟೂರುವರೆಗೆ, ಗದಗ ಜಿಲ್ಲೆ ಸೊರಟೂರುವರೆಗೆ ಯುದ್ಧ ಸಾರ್ತಾನೆ ಹತ್ತನೇ ಶತಮಾನದಲ್ಲಿ. ಆ ಸಂದರ್ಭದಲ್ಲಿ ಗದಗಿನ ವೀರನಾರಾಯಣನನ್ನ ಸ್ಥಾಪನೆ ಮಾಡ್ತಾನೆ. ಅವಾಗ ನಗರ ಯಾವುದು? ಲಕ್ಕುಂಡಿ. ಅಲ್ಲಿ ಏನಿತ್ತು? ಟಂಕಶಾಲೆ ಇತ್ತು. ಅದಕ್ಕೆ ಲೆಕ್ಕಿಗುಂಡಿ, ಲೆಕ್ಕಗುಂಡಿ ಅಂತಾರೆ ಅದಕ್ಕೆ. ಟಂಕಶಾಲೆ ದಕ್ಷಿಣ ಭಾರತದಲ್ಲಿ ಇವತ್ತೇನ್ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದೆಯಲ್ಲ, ಸೊ ಹಾಗೆ ಅವತ್ತು ಇತ್ತದು ಹತ್ತನೇ ಶತಮಾನ, ಹದಿನಾಲ್ಕನೇ ಶತಮಾನ ಟಂಕಶಾಲೆ ಇತ್ತಲ್ಲಿ, ನಾಣ್ಯಗಳು ಇರ್ತಿತ್ತು. ಸೊ ಈಗ ಅವರು ಹುಡುಕ್ತಾ ಇರೋದು ಇತಿಹಾಸ. ಈಗ ನಾವು ಮೂಢನಂಬಿಕೆಯನ್ನು ಹೇಳ್ತೀವಿ. ನೀವೀಗ ಆ ನಿಧಿಯನ್ನ ಹುಡುಕೋಕ್ ಹೋದ್ರೆ ಸಾಯ್ತಾರ, ಇದು ಮೂಢನಂಬಿಕೆ ಅಂತಾರೆ ಕೆಲವರು. ವೈಜ್ಞಾನಿಕವಾಗಿ ಈಗ ರಾಜನಿಧಿ ಬೇರೆ, ನಿಧಿ ಪೆಟ್ಟಿಗೆ ಬೇರೆ. ನಮ್ಮ ಸಮಾಧಿ ಯುದ್ಧ ಪೆಟ್ಟಿಗೆ, ಸಮಾಧಿ ಮಾಡುವಾಗ ರಾಜರು ಕೆಲವೊಂದಿಷ್ಟು ಬಂಗಾರ ವೈಡೂರ್ಯಗಳನ್ನ ಆ ಪೆಟ್ಟಿಗೆಯಲ್ಲಿ ಇಟ್ಟು ಹೂತ್ ಹಾಕ್ತಿದ್ರು
ಪಿರಮಿಡ್ ಒಳಗಡೆ. ಹೌದು.
ಹಾ ಸರಿ. ಈಗ ನಿಧಿ ಶೋಧನೆ ಮಾಡುವಂತದ್ದು ನಿಧಿ ಕಾಯ್ದೆ ಏನಿದೆ? ನಿಧಿ ಕಾಯ್ದೆ ಬೇಕಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ನಿಧಿ ಕಾಯ್ದೆ ಇದೆ. ಅದು ಬ್ಯಾಂಕ್ನಲ್ಲಿ ಠೇವಣಿ ಇಡಬಹುದು, ಎಫ್ ಡಿ ಇಡಬಹುದು, ಬೇರೆ ಇಡಬಹುದು, ನಿಧಿ ಇರಬಹುದು, ಅಥವಾ ಇನ್ಯಾವುದೋ ಇರಬಹುದು. ನಿಧಿ ನಕ್ಷೆ ಅಂತ ಇದೆ. ಸೊ ಇವನ್ನೆಲ್ಲ ಏನ್ ಇದಕ್ಕೆ ಚಿನ್ನದ ನಾಣ್ಯ, ಲೋಹದ ನಿಧಿಗಳು, ಬೆಳ್ಳಿ, ಬಂಗಾರ, ಇವೆಲ್ಲ ನಿಧಿಗಳೇ ಇವು. ಅವಾಗ ಇನ್ನೊಂದು ಏನ್ ಮಾಡ್ತಿದ್ರು ಅಂದ್ರೆ, ಒಂದು ಸಾಮ್ರಾಜ್ಯದ ಎಲ್ಲಾ ಸುತ್ತೋಲೆಯನ್ನ ಮ್ಯಾಪ್ ಸಮೇತ ನಿಧಿಯಾಗಿ ಹೂತಿಡ್ತಿದ್ರು. ಎಷ್ಟು ನಮ್ಮ ಸಾಮ್ರಾಜ್ಯದ ದೂರ ಇದೆ ಗೊತ್ತಾಗ್ಬಾರ್ದು ಅಂತ.
ಸೊ ಅಲ್ಲಿಗೆ ನಿಧಿ ಅಂದ್ರೆ ಬರೀ ಚಿನ್ನ ಮತ್ತು ಬಂಗಾರ ಅಲ್ಲ ಅನಂತ್ ಸರ್.
ಅಲ್ಲ, ನಿಧಿ ಅಂದ್ರೆ ಚಿನ್ನ ಬಂಗಾರ ಅಲ್ಲ. ನಮ್ಮ ಪರಂಪರೆಗಳು, ನಮ್ಮ ಇತಿಹಾಸಗಳು, ನಮ್ಮ ಮನೆತನಗಳು, ರಾಜರ ವ್ಯವಸ್ಥೆಗಳು, ಅವರ ಆಳ್ವಿಕೆ ನೀತಿಗಳು, ಆಡಳಿತಗಳು, ಸಂಪ್ರದಾಯಗಳು, ಸಂಸ್ಕೃತಿಗಳು, ಇವೆಲ್ಲ ನಿಧಿಗಳಿವು.
ಬೆಲೆ ಬಾಳುವ ವಸ್ತು, ಬೆಲೆ ಬಾಳುವ ವಿಚಾರಗಳು, ತಿಳ್ಕೊಳ್ಬೇಕಾಗಿರೋ ವಿಚಾರಗಳು, that is called ನಿಧಿ.
ಅದು ರಾಜಕೀಯವಾಗಿರ್ಲಿ, ಆಡಳಿತವಾಗಿರ್ಲಿ, ಸಾಮಾಜಿಕವಾಗಿ, ಸಾರ್ವತ್ರಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಂಪ್ರದಾಯಿಕವಾಗಿ, ಧಾರ್ಮಿಕವಾಗಿ, ಇವೆಲ್ಲ ನಿಧಿಗಳೇ. ಬರೀ ಹಣ ಮತ್ತು ಚಿನ್ನ ಅಷ್ಟೇ ನಿಧಿ. ಹಣ ಅವಾಗಿರ್ಲಿಲ್ಲ, ನೋಟುಗಳಿರ್ತಿ ನೋಟ್ ಇರ್ಲಿಲ್ಲ ಅವತ್ತು, ನಾಣ್ಯಗಳಿತ್ತು.
ಕಾಯಿನ್.
ಸೊ ಇವು ನಿಧಿಗಳು. ಈಗ ನಾವು ನಿಧಿ ಹುಡುಕುವಾಗ ಅವ್ರು ಸಾಯ್ತಾರೆ. ಈಗ ನೀವು ಹೇಳಿದ್ರಿ ಏನು, ಟಿ ಎಂ ಕೇಶವ ನಿಧನ ಆದ್ರು. ಅವರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಉತ್ಖನನಕ್ಕೆ ಉದ್ಘಾಟನೆ ಮಾಡಿದವರು ಅವರೇ ಜೂನ್ದಲ್ಲಿ. ಬಟ್ ಉದ್ಘಾಟನೆ ಮಾಡಿದಾದ್ಮೇಲೆ ಉತ್ಖನನ ಆಗ್ಲಿಲ್ಲ. ಈಗ ಮಾಡಿದಾರೆ, ಹದಿನಾರು ದಿನ ಆಯ್ತು ಇವತ್ತು. ಯಾಕೆ ಅವರು ನಿಧನ ಆದ್ರು? ಕಾಕತಾಳಿ ಅಂತೆ ಅವ್ರಿಗೆ ಲಿವರ್ ಕ್ಯಾನ್ಸರ್ ಇತ್ತು. ಅವರು ಲಿವರ್ ಕ್ಯಾನ್ಸರ್ ಇಂದ ಸಾಯೋದಕ್ಕೂ ಈ ನಿಧಿ ಸೋ ನಿಧಿ ಅಲ್ಲ, ಇದು ಇತಿಹಾಸದ ಇದು ಇತಿಹಾಸದ ಸಂಶೋಧನೆ. ಈ ಇತಿಹಾಸದ ಸಂಶೋಧನೆಗೂ ಟಿ ಎಂ ಕೇಶವರ ಸಾವಿಗೂ ಏನ್ ಸಂಬಂಧ?
ಹ್ಮ್ ಹ್ಮ್ ನಾನು ಆರಂಭದಲ್ಲಿ ಇನ್ನೊಂದು ಹೇಳ್ದೆ ಸರ್, ಅದೇ ಇದು
ಈಗ ನಮ್ಮ ಕರ್ನಾಟಕದಲ್ಲಿ ಏನ್ ಹೇಳ್ತಾರೆ?
ಸಾರ್ ಹೇಳ್ತಾ ಇದ್ದಾರೆ,
ಹ್ಮ್
ಕಾಕತಾಳೀಯವ ಅಥವಾ ಏನು ಅನ್ನೋದು ಗೊತ್ತಿಲ್ಲ ಅಂತ. ಇದೇ ನಮ್ಮ ಹಿಂಡಿಗೆನಾಳ ಹೈವೇ ಬಳಿ ತುಂಬಾ ಪುರಾತನ ಹನುಮನ್ ದೇವಸ್ಥಾನದಲ್ಲಿ ಏನೋ ನಿಧಿ ಇದೆ ಅಂತ ಒಂದು ಹುಡುಗರು ಟೀಮ್ ಕಟ್ಕೊಂಡು ಹೋದಾಗ, ತುಂಬಾ ಚೆನ್ನಾಗಿರೋ ಹುಡುಗರು, ಇಪ್ಪತ್ತೈದು ಇಪ್ಪತ್ತಾರು ವರ್ಷದ ಹುಡುಗರು, ಒಬ್ಬ ಏನು ಮಂಟಪ ಬಿದ್ದು ಸತ್ತೇ ಹೋದ, ಇನ್ನೊಂದ್ ಮೂರ್ ನಾಲ್ಕು ಜನ ಕಣ್ಮರೆಯಾಗಿ ಹೋಗ್ಬಿಟ್ರು, ಏನಾದ್ರೂ ಒಂದು ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್
ಸೊ ಇದೆಲ್ಲವೂ ಕಾಕತಾಳೀಯವ ಅಥವಾ ಏನು? ನಿಧಿ ಹುಡ್ಕಕ್ ಹೋದವ್ರದೆಲ್ಲ ಇದೇ ಕತೆನಾ? ಹಿಂಗ ಸಹಜವಾಗಿ ಪ್ರಶ್ನೆ ಕಾಡ್ಬಿಡುತ್ತೆ.
ಇದು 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 ನಿಧಿಗೆ ನೋಡಿ, ನಿಧಿಗೆ ಕೆಲವೊಂದಿಷ್ಟು ಸಂಪ್ರ ನಾ ಹೇಳಿದೆಯಲ್ಲ, ರಾ ವೈಯಕ್ತಿಕ ಬೇರೆ, ಸಾರ್ವತ್ರಿಕ ಬೇರೆ, ಸರ್ಕಾರದ ವ್ಯವಸ್ಥೆ ಬೇರೆ. ಈಗ ಎರಡ್ ಸಾವಿರದ ನೂರು ವರ್ಷದ ಇತಿಹಾಸ, ನೂರು ವರ್ಷದ ಇತಿಹಾಸ ಇದೆ ನಿಧಿ ಕಾಯ್ದೆ.
ಹಾ ಹ್ಮ್
ಅಲ್ಲಿ ಸರ್ಕಾರ ಬರುತ್ತೆ. ಈಗ ಸರ್ಕಾರ ಈಗ ಸರ್ಕಾರದವ್ರು ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೂ ಸಾರ್ವಜನಿಕರಿಗೂ ಅಧಿಕಾರಿಗಳಿಗೂ ಏನ್ ಸಂಬಂಧ?
ಆ ಆ ನಂದು ಅದೇ ಪ್ರಶ್ನೆ, ಸರ್ಕಾರ ತಗೊಂಡ್ ನಿರ್ ನಿರ್ಧಾರಕ್ಕೆ ಪಾಪ ಅಮಾಯಕನ್ ಬಲಿ ಆದಂಗ ಆಗ್ಬಿಡುತ್ತಲ್ಲ ಇನ್ ಕೇಸ್ ಇದು ನಿಧಿಗೆ ಬಲಿ ಆಯ್ತು ಅನ್ನೋದಾದ್ರೆ.
ಹಂಗಾರೆ ಸರ್ಕಾರ ಬೀಳ್ಬೋದ ಈಗ? ಹಾ, ಈಗ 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 ಸರ್ಕಾರನ ಬೀಳ್ಬೋದಲ್ಲ?
ಹಂಗಂತೀರಾ?
ಹ? ಹೌದು, ಮತ್ತೆ ಈಗ
ಇಲ್ಲ, ಸಾವು ಸರ್ಕಾರಕ್ಕೂ.
ಓಕೆ, ಪೊಲಿಟಿಕಲ್ ಟಚ್ ಕೊಟ್ರಿ ನೀವೀಗ.
ಈಗ ಕೇಂದ್ರದವ್ರು ಬರ್ಬೋದು. ರಮೇಶ್ ರಮೇಶ್ ಗುರು.
ಬರ್ತೀನಿ ಸರ್ ನಾನು ನಿಮ್ಮ ಹತ್ರ.